ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಪರಮಾಣು ಯುದ್ಧ ಆಗುವುದನ್ನ ಭಾರತವು ತಡೆದಿದೆ. ಇಲ್ಲ ಅಂದ್ರೆ ಜಗತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಭಯಾನಕ ಪರಮಾಣು ಯುದ್ಧದ ಪ್ರಾರಂಭ ಕಾಣ್ತಾ ಇತ್ತು. ಈ ಮಾತನ್ನ ನಾನು ಹೇಳ್ತಾ ಇಲ್ಲ, ಈ ಮಾತನ್ನ ಅಮೆರಿಕಾದ ಪ್ರತಿಷ್ಠಿತ ಮೀಡಿಯಾಗಳು ಹೇಳ್ತಾ ಇವೆ. ಈ ಮೀಡಿಯಾಗಳು ಭಾರತಕ್ಕೆ ಯಾವತ್ತಿಗೂ ಬೈತಾ ಇದ್ದವು, ಅವಮಾನಿಸಲು ಪ್ರಯತ್ನಿಸುತ್ತಿತ್ತು ಹಾಗೂ ಭಾರತದ ಸಾಧನೆಗಳನ್ನ ಗುರುತಿಸ್ತಾ ಇದ್ದಿದ್ದಿಲ್ಲ. ಈಗ ಅದೇ ಅಮೆರಿಕಾದ ಮೀಡಿಯಾ ಇವತ್ತು ಭಾರತಕ್ಕೆ ಹೊಗಳ್ತಾ ಇವೆ ಹಾಗೂ ಅಮೆರಿಕ ಮತ್ತು ಯುರೋಪ್ನ ದೇಶದಲ್ಲಿ ಭಾರತಕ್ಕೆ ಭೇಷ್ ಅಂತ ಹೇಳಲಾಗುತ್ತಿದೆ. ಇದನ್ನ ನಿಮ್ಗೆ ನಂಬೋದಕ್ಕೆ ಆಗ್ತಾ ಇಲ್ವಾ? ಹಾಗಾದ್ರೆ ಬನ್ನಿ ಗೆಳೆಯರೆ, ನಿಮ್ಮ ಸ್ಕ್ರೀನ್ ಮೇಲೆ ಇದನ್ನ ನಾನು ತೋರಿಸ್ತೀನಿ. ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡುತ್ತಿರುವಂತೆ ನಿನ್ನೆಗೆ ಅಮೆರಿಕಾದ ಮೀಡಿಯಾಗಳು, ಅದು ಬ್ಲೂಮ್ಬರ್ಗ್ ಆಗಲಿ, ಬಿಸ್ನೆಸ್ ಇನ್ಸೈಡರ್ ಆಗಲಿ, ಅಥವಾ ಅದು ಸಿ ಎನ್ ಎನ್ ಆಗಲಿ, ಎಲ್ಲವುಗಳು ಈ ಒಂದು ರಿಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಮೆರಿಕಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚೀನಾ ಹಾಗೂ ಭಾರತದ ಕಡೆಯಿಂದ ಸಹಾಯ ಕೇಳಿತು. ಅವರು Russia ಜೊತೆಗೆ ನಿಮ್ಮ ಒಳ್ಳೆಯ ಸಂಬಂಧವಿದೆ, ಆದ್ದರಿಂದ ನೀವು Russia ವನ್ನ ತಡೆಯಿರಿ, ಇಲ್ಲ ಅಂದ್ರೆ Russia Ukraine ನಲ್ಲಿ ಭಯಾನಕ ಪರಮಾಣು ದಾಳಿಯನ್ನ ಪ್ರಾರಂಭ ಮಾಡುತ್ತದೆ. ಇದರಿಂದ Europe ಹಾಗೂ ಪೂರ್ತಿ ಜಗತ್ತಿನಲ್ಲಿ ಇದು ಹರಡುತ್ತದೆ. ಹಾಗೂ ಈ ರಿಪೋರ್ಟ್ ಅಲ್ಲಿ ಇನ್ನೂ ಏನು ಹೇಳಲಾಗುತ್ತಿದೆ ಅಂದ್ರೆ, Russia ವು ಭಾರತದ ಜೊತೆಗೆ ಮಾತಾಡಿದ ನಂತರ ತನ್ನ ತಯಾರಿಯನ್ನ, ವಿಶೇಷವಾಗಿ ಪರಮಾಣು ದಾಳಿ ಮಾಡುವ ತಯಾರಿಯನ್ನ ಹೋಲ್ಡ್ ಅಲ್ಲಿ ಇಟ್ಟಿದರು. ಇಲ್ಲ ಅಂದ್ರೆ Russia ವು ಪೂರ್ಣ ರೀತಿಯಲ್ಲಿ ಈ ಪರಮಾಣು ದಾಳಿ ಮಾಡುವುದಕ್ಕೆ ಒಂದು ಮ್ಯಾಸಿವ್ ನ್ಯೂಕ್ಲಿಯರ್ ಸ್ಟ್ರೈಕ್ ಅನ್ನ ಮಾಡುವುದಕ್ಕೆ ರೆಡಿಯಾಗಿತ್ತು. ಹಾಗಾದ್ರೆ ಈ ಪೂರ್ತಿ ಕಥೆ ಏನಿದೆ, ಯಾಕೆ Russia ಪರಮಾಣು ಯುದ್ಧವನ್ನ ಮಾಡುವುದಕ್ಕೆ ಬಯಸ್ತಾ ಇತ್ತು, ಹಾಗೂ ಭಾರತ ಮತ್ತು ಚೀನಾದಿಂದ ಅಮೆರಿಕವು ಯಾಕೆ ಸಹಾಯ ಕೇಳಿತು, ಹಾಗೂ ಸ್ಪೆಷಲಿ ಭಾರತದ ಹೇಳಿಕೆಯ ಮೇರೆಗೆ Russia ಹೇಗೆ ಹಿಂದೆ ಸರಿದಿತ್ತು? ಬನ್ನಿ ಗೆಳೆಯರೆ, ಇವೆಲ್ಲವನ್ನ ನಾನು ನಿಮಗೆ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆಕ್ಚುಲಿ Russia ಹಾಗೂ Ukraine ಯುದ್ಧ ಪ್ರಾರಂಭವಾಗಿ ಕೆಲವೇ ವಾರಗಳಾಗಿದ್ದಾಗ ಈ ಕಥೆಯ ಪ್ರಾರಂಭವಾಗ್ತದೆ. ಆದರೆ ಅದರ ಕೆಲವೇ ದಿನಗಳ ನಂತರ ಎಂಥ ರಿಪೋರ್ಟ್ಗಳು ಬರುವುದಕ್ಕೆ ಸ್ಟಾರ್ಟ್ ಆಗಿತ್ತು ಅಂತಂದ್ರೆ, ಅದರಲ್ಲಿ ಯುರೋಪ್ನ ದೇಶಗಳು Ukraine ಗೆ ಡರ್ಟಿ ಬಾಂಬ್ ಸಪ್ಲೈ ಮಾಡುತ್ತಿದೆ ಅನ್ನೋದನ್ನ ಬರೆಯಲಾಗಿತ್ತು, ವಿಶೇಷವಾಗಿ ಬ್ರಿಟನ್ನ ರಿಪೋರ್ಟರ್ಸ್ಗಳು. ಹಾಗಾಗಿ Russia ಈ ವಿಷಯದಿಂದ ಬಹಳ ಚಿಂತಿತವಾಗಿತ್ತು. ಯಾಕಂದ್ರೆ ಈ ಡರ್ಟಿ ಬಾಂಬ್ ಅನ್ನೋದು ಮತ್ತೇನೂ ಅಲ್ಲ, ಇದು ದೊಡ್ಡ ನ್ಯೂಕ್ಲಿಯರ್ ಆಯುಧಗಳ ಒಂದು ಸಣ್ಣ ಪ್ರತಿರೂಪ ಆಗಿರುವಂತಹದ್ದು ಆಗಿದೆ. ಅಂದ್ರೆ ಹೀಗನ್ಕೊಳ್ಳಿ, ನೀವು ನೂರು ಕಿಲೋನ ಒಂದು ನ್ಯೂಕ್ಲಿಯರ್ ಬಾಂಬ್ನ ಜಾಗದಲ್ಲಿ ಒಂದೊಂದು ಕಿಲೋನ ನ್ಯೂಕ್ಲಿಯರ್ ಬಾಂಬ್ ಮಾಡುವುದಾದಾಗ ಆಗ ಅವುಗಳನ್ನ ಡರ್ಟಿ ಬಾಂಬ್ ಅಂತ ಹೇಳಲಾಗ್ತದೆ. ಇದರ ಒಂದು ಪರಿಣಾಮವೂ ಕೂಡ ಬಹಳಷ್ಟು ಅದ್ಭುತವಾಗಿರ್ತದೆ. ಆದರೆ ಕೆಲವು ಪ್ರದೇಶಗಳಲ್ಲಿ ಮಾತ್ರ ಇದು ಸೀಮಿತವಾಗಿರುವಂತಹದ್ದು ಆಗಿವೆ. ಹಾಗೂ ಆ ಸಮಯದಲ್ಲಿ ಏನ್ ಹೇಳಲಾಗುತ್ತಿತ್ತು ಅಂತಂದ್ರೆ, Ukraine ಈ ಡರ್ಟಿ ಬಾಂಬ್ ಅನ್ನ ಯುರೋಪಿಂದ ತಗೊಂಡು ಈ Ukraine ತನ್ನದೇ ಆದ ಜಾಗದಲ್ಲಿ ದಾಳಿ ಮಾಡಲಿದೆ, ವಿಶೇಷವಾಗಿ Russia ಸೇನೆಯ ಕಬ್ಜಾ ಮಾಡಿರುವಂತಹ ಪ್ರದೇಶದಲ್ಲಿ Russia ಸೇನೆಯ ಮೇಲೇನೆ ಈ ಡರ್ಟಿ ಬಾಂಬ್ ಅನ್ನ ಹಾಕುವುದು ಆಗಿತ್ತು. ಇದರಿಂದಾಗಿ Russia ದ ಸೈನಿಕರು ಒಂದು ಕ್ಷಣದಲ್ಲಿ ಸಾವಿರ ಅಲ್ಲ ಲಕ್ಷಾಂಗಟ್ಲೆ ಸಾಯ್ತಾ ಇದ್ರು. ಆದ್ದರಿಂದಲೇ Russia ಈ ವಿಷಯದ ಬಗ್ಗೆ ಚಿಂತಿತವಾಗಿ ತಕ್ಷಣ ಆಕ್ಷನ್ ತೆಗೆದುಕೊಳ್ಳುವ ಕ್ರಮವನ್ನ ತೆಗೆದುಕೊಂಡಿತ್ತು. ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡರ ಮಧ್ಯದಲ್ಲಿ Ukraine ನ ಬಾರ್ಡರ್ ಅಲ್ಲಿ ತನ್ನ ನ್ಯೂಕ್ಲಿಯರ್ ಬಾಂಬ್ಗಳನ್ನ ಅಳವಡಿಸುವ ಕೆಲಸವನ್ನ ಬಹಳ ವೇಗದಿಂದ ಹೆಚ್ಚಿಸುವುದಕ್ಕೆ ಪ್ರಾರಂಭಿಸಿತ್ತು. ಸೊ ಈ ವಿಷಯದಿಂದ ಅಮೆರಿಕನು ಕೂಡ ಬಹಳ ಚಿಂತಿತವಾಗಿತ್ತು. ಹಾಗೂ Russia ದ ಈ ಪರಮಾಣು ತಯಾರಿಯ ವಿರುದ್ಧ ಅಮೆರಿಕವು ಘೋಷಣೆ ಮಾಡಿದ್ದು ನಿಮ್ಗೆ ನೆನಪಿರಬಹುದು. ಹಾಗೂ ಅವರು ಯಾವುದೇ ಪರಿಸ್ಥಿತಿಯಲ್ಲಿ Russia ದ ಪರಮಾಣು ದಾಳಿಯನ್ನ ಸಹಿಸಿಕೊಳ್ಳುವುದಿಲ್ಲ, ಒಂದ್ ವೇಳೆ ಅದು Ukraine ನ ಮೇಲೆ ಪರಮಾಣು ದಾಳಿಯನ್ನ ಮಾಡಿದೆ ಅಂದ್ರೆ ಆಗ ಅಮೆರಿಕ Russia ದ ಮೇಲೆ ನೇರವಾಗಿ ಪರಮಾಣು ಮಿಸೈಲ್ ಅನ್ನ ಹಾಕ್ತದೆ. ಆದ್ರೆ Russia ಈ ವಿಷಯಕ್ಕಾಗೂ ತಯಾರಾಗಿದೆ ಅನ್ನೋದು ಕೂಡ ಇತ್ತೀಚಿನ ರಿಪೋರ್ಟ್ ಅಲ್ಲಿ ಬಹಿರಂಗವಾಗಿತ್ತು. ಒಂದ್ ವೇಳೆ Ukraine Europe ಇಂದ ಪರಮಾಣು ಬಾಂಬುಗಳನ್ನ ತಗೊಂಡು, ಅಂದ್ರೆ ಡರ್ಟಿ ಬಾಂಬ್ಗಳನ್ನ ತಗೊಂಡು ಅವರ ಸೈನಿಕರ ಮೇಲೆ ದಾಳಿ ಮಾಡುವುದಕ್ಕಾಗಿ ತಯಾರಿ ಮಾಡುತ್ತಿದೆ ಅನ್ನೋ ಸುದ್ದಿ ಗೊತ್ತಾದಾಗ ಏನ್ ಮಾಡ್ತಾ ಇದ್ರು ಅಂದ್ರೆ, ಈಗಂತೂ ಅವರು ದಾಳಿ ಮಾಡ್ತಾ ಇಲ್ಲ, ಅವರು ತಯಾರಿ ನಡೆಸ್ತಾ ಇದ್ರು. ಆಗ Russia ಅವರ ಮೇಲೆ ಪ್ರೀಎಂಪ್ಟಿವ್ ಸ್ಟ್ರೈಕ್ ಮಾಡ್ತಾ ಇತ್ತು. ಅಂದ್ರೆ Ukraine ಅವರ ಮೇಲೆ ದಾಳಿ ಮಾಡಿದೆ ಅನ್ನೋ ಒಂದು ಸುದ್ದಿ ಸಿಗೋದಕ್ಕಿಂತ ಮುಂಚೆನೆ ಅದು Ukraine ನ ಮೇಲೆ ದಾಳಿ ಮಾಡ್ತಾ ಇತ್ತು. ಹಾಗೂ ಬಹಿರಂಗವಾಗಿ ಇತ್ತೀಚಿನ ರಿಪೋರ್ಟ್ ಅಲ್ಲಿ ಏನ್ ತಿಳಿದು ಬಂದಿದೆ ಅಂದ್ರೆ, Russia ಹಾಗೂ ಅವರ ಮಧ್ಯದಲ್ಲಿ ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಾರ್ದು ಅನ್ನೋ ಈ ವಿಷಯದ ಬಗ್ಗೆ ಅಮೆರಿಕಾಗೆ ಬಹಳ ಚಿಂತೆಯಾಗಿತ್ತು. ಈ ಒಂದು ಸುಳ್ಳು ಸುದ್ದಿಯು ಎಲ್ಲಾದ್ರೂ ಹರಡುವುದಕ್ಕಿಂತ ಮುಂಚೆ ಅಥವಾ ಈ ಡರ್ಟಿ ಬಾಂಬ್ಗಳು Ukraine ಗೆ ತಲುಪಿದೆ ಹಾಗೂ ಈಗ ಈ ಡರ್ಟಿ ಬಾಂಬ್ ಅನ್ನ Russia ದ ಸೈನಿಕರ ಮೇಲೆ ಹಾಕುವುದನ್ನ ಶುರು ಮಾಡಬಹುದು ಅನ್ನೋ ಯಾವುದೇ ಒಂದು ಸುಳ್ಳು ಟಿಪ್ Russia ಗೆ ತಲುಪಿದ್ರೆ ಆಗ Russia ವು ಈ ವಿಷಯವನ್ನ ನೋಡುತ್ತಾ Ukraine ನ ಮೇಲೆ ಮೊದಲಿಗೆನೆ ಪರಮಾಣು ದಾಳಿಯನ್ನ ಮಾಡಬಹುದಿತ್ತು. ಅಮೆರಿಕವು ಈ ವಿಷಯದ ಬಗ್ಗೆನೇ ಬಹಳ ಚಿಂತಿತವಾಗಿದ್ದರಿಂದ ಆಗ ಅವರು ಭಾರತ ಹಾಗೂ ಚೀನಾದೊಂದಿಗೆ ಸಂಪರ್ಕವನ್ನ ಮಾಡಿದರು, ವಿಶೇಷವಾಗಿ ಭಾರತದ ಜೊತೆಗೆ. ಯಾಕಂದ್ರೆ ಅಮೆರಿಕಾದ ಸಂಬಂಧವು ಚೀನಾ ಜೊತೆಗೆ ಅಷ್ಟು ಚೆನ್ನಾಗಿಲ್ಲ. ಅದಕ್ಕಾಗಿ ಅವರು ಭಾರತದೊಂದಿಗೆ ಮಾತುಕತೆಯನ್ನ ಮಾಡಿ ಭಾರತಕ್ಕೆ ಏನ್ ಹೇಳಿತು ಅಂತಂದ್ರೆ, ನೋಡಿ ನೀವು Russia ಗೆ ಸ್ವಲ್ಪ ತಿಳಿ ಹೇಳಿ, ಇದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ನಾವು ಯಾವುದೇ ರೀತಿಯ ಡರ್ಟಿ ಬಾಂಬ್ಗಳನ್ನ Ukraine ಗೆ ಸಪ್ಲೈ ಮಾಡೋದಿಲ್ಲ. ಆದ್ರೆ Europe ನ ಯಾವುದೇ ದೇಶಗಳು ಒಂದ್ ವೇಳೆ ಇದನ್ನ ಸಪ್ಲೈ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ರೆ ಆಗ ಅಮೆರಿಕ ಅವುಗಳನ್ನ ತಡೆಯುತ್ತದೆ. ಕೇವಲ ನೀವು Russia ಗೆ ಹೇಳಿ ಪರಮಾಣು ಯುದ್ಧ ಶುರುವಾಗುವಂತಹ ಯಾವುದೇ ಅಂತಹ ಸ್ಟ್ರೈಕ್ ಅನ್ನ ಮಾಡಬೇಡಿ ಅಂತ. ಯಾಕಂದ್ರೆ Russia ವು ಯಾವುದೋ ವದಂತಿಯನ್ನ ನಂಬಿಕೊಂಡು ಪರಮಾಣು ದಾಳಿಯನ್ನ ಮಾಡಿದಾಗ ಆಗ ಬಲವಂತವಾಗಿ ಅವರಿಗೆ ಉತ್ತರ ಕೊಡೋದಕ್ಕೆ ನಮಗೂ ಕೂಡ ದಾಳಿ ಮಾಡ್ಬೇಕಾಗ್ತದೆ. ಹಾಗೂ ಈಗ ಸಿ ಎನ್ ಎನ್ ರಿಪೋರ್ಟ್ ಏನ್ ಜಾರಿಗೆ ಮಾಡಿದೆ, ಇದರಲ್ಲಿ ಏನ್ ಹೇಳಲಾಗುತ್ತಿದೆ ಅಂದ್ರೆ, ಭಾರತವು ಅಮೆರಿಕದ ಮಾತನ್ನ ಕೇಳಿ Russia ದೊಂದಿಗೆ ಮಾತುಕತೆಯನ್ನ ಶುರು ಮಾಡಿದರು. ಹಾಗೂ ಭಾರತದ ಜೊತೆಗಿನ ಈ ಮಾತುಕತೆಯ ನಂತರ Russia ನೂ ಕೂಡ ಈ ವಿಷಯವನ್ನ ತಿಳ್ಕೊಂಡು ತನ್ನ ಪರಮಾಣು ತಯಾರಿಯನ್ನ ಹೋಲ್ಡ್ ಅಲ್ಲಿ ಹಾಕಿದರು. ಅದರ ಜೊತೆಗೇನೆ ಅಮೆರಿಕಾದೊಂದಿಗೆ ಪರದೆಯ ಹಿಂದೆ ಅಂದ್ರೆ ಬ್ಯಾಕ್ ಚಾನೆಲ್ ಅನ್ನ ತಯಾರು ಮಾಡಿದರು. ಯಾಕಂದ್ರೆ ಎರಡು ದೇಶಗಳಿಗೆ ಈ ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಾರ್ದು ಅಂತ. ಒಂದ್ ವೇಳೆ ಪರಮಾಣು ಬಾಂಬ್ಗಳ ದಾಳಿಯ ಬಗ್ಗೆ ಯಾವುದೇ ರೀತಿಯ ಶಂಕೆ ಇದ್ದರೆ ಆಗ ಯಾವುದೇ ಪರಮಾಣು ಯುದ್ಧವನ್ನ ಮಾಡಬಾರದು ಅನ್ನೋದರ ಬಗ್ಗೆ ನೇರವಾಗಿ ಆಗ ಇವರಿಬ್ಬರು ಮಾತಾಡಬಹುದು. ಆದ್ದರಿಂದಲೇ ಭಾರತಕ್ಕೆ ಈ ವಿಷಯಕ್ಕಾಗಿಯೇ ಅಂದ್ರೆ ಭಾರತವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಪರಮಾಣು ದಾಳಿಯನ್ನು ತಡೆದಿದ್ದರಿಂದ ಬಹಳಷ್ಟು ಬೃಹತ್ ಪ್ರಮಾಣದಲ್ಲಿ ಭಾರತಕ್ಕೆ ಕ್ರೆಡಿಟ್ ಅನ್ನ ಕೊಡಲಾಗುತ್ತಿದೆ. ಹಾಗೂ ಇದರೊಂದಿಗೇನೆ Europe, ಅಮೆರಿಕಾದಲ್ಲಿ ಕೂಡ ಭಾರತದ ಬಹಳಷ್ಟು ಪ್ರಶಂಸೆ ಆಗುತ್ತಿದೆ. ಸೊ ಇದರಿಂದ ನಿಮಗೆ ಗೊತ್ತಾಗಿರಬಹುದು ಭಾರತದ ಗ್ಲೋಬಲ್ ಸ್ಟ್ರಕ್ಚರ್ ಹೇಗಿದೆ ಅನ್ನೋದು. ಕಳೆದ ಕೆಲವು ವರ್ಷಗಳಿಂದ ಇದು ಎಷ್ಟು ಹೆಚ್ಚಾಗಿದೆ ಅಂದ್ರೆ, ಪರಮಾಣು ಯುದ್ಧವನ್ನ ತಡೆಯೋದಕ್ಕಾಗಿ ಎರಡು ಸೂಪರ್ ಪವರ್ ದೇಶಗಳು ಭಾರತಕ್ಕೆ ಕಾಂಟ್ಯಾಕ್ಟ್ ಮಾಡುತ್ತಿವೆ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿಯ ಇನ್ಫಾರ್ಮೇಶನ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.